ನಂದಗುಡಿ ಗ್ರಾಮ ಪಂಚಾಯಿತಿ, ನಮ್ಮ ಬಯಲ್ನರಸಾಪುರ ಗ್ರಾಮ ಪಂಚಾಯಿತಿ ಮತ್ತು ಶಿವನಾಪುರ ಗ್ರಾಮ ಪಂಚಾಯಿತಿಗೆ ಸೇರಿದಂಥ ಗ್ರಾಮಗಳಲ್ಲಿ DMFನ ಒಂದು ಅನುದಾನದಲ್ಲಿ ನಿಧಿಯಲ್ಲಿ ಸುಮಾರು 1,45,00,000 ರೂಪಾಯಿಯಷ್ಟು CC ರಸ್ತೆಗಳು, ಚರಂಡಿಗಳ ಕಾಮಗಾರಿ ಮತ್ತು ಇಲ್ಲಿ ಶಾಲೆಗಳ ದುರಸ್ತಿ ಕಾಮಗಾರಿ ಮತ್ತು ನೂತನ ಕಟ್ಟಡಗಳು, ಕೊಠಡಿಗಳ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಸುಮಾರೊಂದು 50 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಎನ್ನೊಸಳ್ಳಿ ಗ್ರಾಮದಲ್ಲಿ ನೂತನವಾದಂಥ ಪಶು ಚಿಕಿತ್ಸಾಲಯಕ್ಕೂ ಕೂಡ ಇವತ್ತು ಗುದ್ಲಿ ಪೂಜೆ ಮಾಡಿ, ನಂದಗುಡಿಯಲ್ಲಿರ್ತಕ್ಕಂಥ ನಮ್ಮ ಪ್ರೈಮರಿ ಸ್ಕೂಲಲ್ಲಿ ಮೊದಲನೇ ಅಂಗನವಾಡಿ ಏನಿತ್ತು, ಅಂಗನವಾಡಿ ಕೇಂದ್ರ ನಂಬರ್ 1 ಏನಿತ್ತು, ಅದನ್ನು ಇವತ್ತು ಒಂದು ಮಾದರಿಯಾದಂಥ ಅಂಗನವಾಡಿ ಕೇಂದ್ರ ಮಾಡಿ ಬಹುಶಃ ನಮ್ಮ ತಾಲೂಕಲ್ಲ, ಜಿಲ್ಲೆಯಲ್ಲ, ರಾಜ್ಯಕ್ಕೇ ಒಂದು ಮಾದರಿಯಾದಂಥ ಅಂಗನವಾಡಿನ ಇವತ್ತು ನಾವು CSRನ ಅನುದಾನದಲ್ಲಿ ಯುನೈಟೆಡ್ ವೇ ಮತ್ತು ನೆಕ್ಸ್ಟ್ ಜೆನ್ ಅವ್ರ ವತಿಯಿಂದ ಇವತ್ತು ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಇವೆಲ್ಲ ಸೇರಿ ಒಟ್ಟಾರೆ ಇವತ್ತು ನಮ್ಮ ತಾಲೂಕಲ್ಲಿ ಅಥವಾ ಈ ಒಂದು ನಂದಗುಡಿ ಹೋಬಳಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಸುಮಾರು 2.5 ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ನಾವು ಶಂಕುಸ್ಥಾಪನೆ, ಗುದ್ಲಿ ಪೂಜೆ, ಲೋಕಾರ್ಪಣೆಯನ್ನು ಮಾಡಿದ್ವಿ. ಅದರಿಂದ ಗ್ರಾಮಗಳಿಗೆ ಬೇಕಾದಂಥ ಎಲ್ಲ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಳ್ಳೋಂಥ ನಿಟ್ಟಿನಲ್ಲಿ ಇವತ್ತು ಕಾಮಗಾರಿಗಳನ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ನಮಗೆ ಇರ್ತಕ್ಕಂಥ ಏನು RDPR ಅನ್ನೋ ಅನುದಾನ, ಮುಖ್ಯಮಂತ್ರಿಗಳ ಅನುದಾನ ಸೇರಿ ಗ್ರಾಮಗಳಲ್ಲಿರ್ತಕ್ಕಂಥ ಎಲ್ಲ ಮೂಲ ಸೌಕರ್ಯಗಳನ್ನ ಮುಗಿಸ್ಕೊಳ್ಳೋಂಥ ಕೆಲಸ ಜವಾಬ್ದಾರಿನ ತಗೊಂಡು ನಾವು ಮಾಡಿಕೊಡ್ತೀವಿ.
ತಾಲೂಕಲ್ಲಿ ಒಟ್ಟು 3 ಪಶು ಚಿಕಿತ್ಸಾಲಯ ಮಾಡ್ತೀನಿ ಅಂತ ಹೇಳಿದ್ರು.
ಇವತ್ತು ತಾಲೂಕಲ್ಲಿ ಏನು ನಮ್ಮ ಎನ್ನೋಸಳ್ಳಿಯಲ್ಲಿ ಇವತ್ತು ಮಾದರಿಯಾಗಿ ಮಾಡ್ತಾ ಇರ್ತಕ್ಕಂಥ ಪಶು ಚಿಕಿತ್ಸಾಲಯದ ಜೊತೆಗೆ ಎಡಕ್ನಳ್ಳಿ ಗ್ರಾಮದಲ್ಲಿ ಒಂದು ಪಶು ಚಿಕಿತ್ಸಾಲಯ ಮತ್ತು ನಮ್ಮ ಮುಗುಬಾಳ ಗ್ರಾಮದಲ್ಲಿ ಕೂಡ ಒಂದು ಪಶು ಚಿಕಿತ್ಸಾಲಯ ಮಾಡಿ ನಮ್ಮ ಒಟ್ಟಾರೆ ತಾಲೂಕಿಗೆ 3 ಚಿಕಿತ್ಸಾಲಯಗಳು ಸುಮಾರು 1.5 ಕೋಟಿ ರೂಪಾಯಿ ಅನುದಾನಗಳಲ್ಲಿ ಈಗಾಗಲೇ ಮಂಜೂರಾಗಿದೆ. ಅದರ ಜೊತೆಗೆ ಎಲ್ಲೆಲ್ಲಿ ನಮ್ಮ ವೆಟನರಿ ಡಿಪಾರ್ಟ್ಮೆಂಟಿನ ಸ್ವತ್ತಿದೆ, ವೆಟನರಿ ಡಿಪಾರ್ಟ್ಮೆಂಟಿನ ಆಸ್ಪತ್ರೆಗಳು, ಸಬ್ ಸೆಂಟರ್ಗಳಿವೆ, ಅವೆಲ್ಲವಕ್ಕೂ ಕೂಡ ಕಾಂಪೌಂಡ್ಗಳು ಹಾಕಿ ಎಲ್ಲ ಮಾಡಬೇಕಾದಂಥ ಕೆಲಸ ಏನಿದೆ ಅದು ನಾವು ಸರ್ಕಾರದಲ್ಲಿ ಮನವಿ ಮಾಡಿಕೊಂಡು ಸುಮಾರು 5 ಕೋಟಿ ರೂಪಾಯಿಗಳ ಅನುದಾನ ಇವತ್ತು ನಾವು ಬಿಡುಗಡೆ ಮಾಡ್ಕೊತಾರಂಥ ಒಂದು ವಿಶ್ವಾಸ, ನಂಬಿಕೆ ಕೂಡ ಇದೆ. ಆದ್ದರಿಂದ ಪಶು ನಮ್ಮ ವೆಟನರಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನೇನೆಲ್ಲ ನಾವು ಸೌಕರ್ಯಗಳನ್ನ ಕೊಡಬೇಕು ತಾಲೂಕಿಗೆ ಅದೆಲ್ಲವನ್ನು ತರಂಥ ವಿಶ್ವಾಸ ಇದೆ.
CM DCM high command ಭೇಟಿ ಮಾಡಿದ್ರು, ಅಲ್ಲಿ ಚರ್ಚೆ ಆಗಿರೋದು ಹೊಸ ಜಾತಿ ಗಣತಿ ಮಾಡಬೇಕು, ಸರ್ವೆ ಮಾಡಬೇಕು ಮತ್ತು ಸಚಿವ ಸಂಪುಟ ಪುನರ್ರಚನೆ ಆಗ್ತೈತೆ.
ಇವತ್ತು ಜಾತಿ ಜನಗಣತಿ ಬಗ್ಗೆ ಸಾಕಷ್ಟು ಚರ್ಚೆಗಳು ನಾವು ಆಗಿರ್ತಕ್ಕಂಥದ್ದು ಎಲ್ಲರೂ ಕೂಡ ನೋಡಿದ್ದೀವಿ, ಗಮನಿಸಿದ್ದೀವಿ. ಇವತ್ತು ನಮ್ಮ ರಾಜ್ಯದಲ್ಲಿ ಆದಂಥ ಜಾತಿ ಗಣತಿ ಸುಮಾರು ಈಗಾಗಲೇ 2014-15ನೇ ಇಸ್ವಿಯಲ್ಲಿ ಆಗಿರೋದ್ರಿಂದ ದತ್ತಾಂಶಗಳು ಅದರಲ್ಲಿ ಏನಿದೆ ಎಲ್ಲ ಕೂಡ 10 ವರ್ಷದ ದತ್ತಾಂಶಗಳಿದೆ. ಅದರಿಂದ ಲೇಟೆಸ್ಟ್ ಆಗಿ ಇವಾಗ 2025-26ನೇ ಸಾಲಿಗೆ ಅನುಗುಣವಾಗಿ ಏನಾಗಬೇಕಾಗಿದೆ ಅದನ್ನು ಪುನರ್ಗವಾಗಿ ಇವಾಗ ಸರ್ವೆ ಆಗ್ತಾ ಇದೆ. ವಿಶೇಷವಾಗಿ ಒಳ ಮೀಸಲಾತಿ ವಿಷಯದಲ್ಲಿ ಮನೆಗಳಲ್ಲಿ ಬಂದು ದಲಿತ ಸಮುದಾಯಗಳಿಗೆ, ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ಸೇರಿದಂಥವ್ರನ್ನ ವಿಶೇಷವಾದಂಥ ಒಂದು ಪಟ್ಟಿಯಲ್ಲಿ ಸುಮಾರು ಒಂದು 25 ಪ್ರಶ್ನೆಗಳನ್ನ ಕೇಳಿ ಅಲ್ಲಿರ್ತಕ್ಕಂಥ ಮಾಹಿತಿಗಳನ್ನ, ಅಂದರೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಈ ಮಾಹಿತಿಗಳನ್ನೆಲ್ಲ ಕೂಡ ಪರಿಶಿಷ್ಟ ಜಾತಿಗಳಿಗೆ ಸೇರಿದಂತೆ ತಗೋತಾ ಇದ್ದಾರೆ. ಅನ್ಯ ಜಾತಿಗಳಲ್ಲಿ ಬೇರೆಗಳಲ್ಲಿ ಹೋಗ್ಬಿಟ್ಟು ಬರೀ ಸಂಖ್ಯೆನ ತಗೋತಾ ಇದ್ದಾರೆ. ಅದರಿಂದ ಈಗ ನೂತನವಾಗಿ ಏನು ಹೊಸ ವರದಿ ಬರುತ್ತೆ, ಆ ವರದಿಯಲ್ಲಿರೋಂಥ ದತ್ತಾಂಶಗಳು ನಿಖರವಾಗಿರುತ್ತೆ ಅನ್ನೋಂಥ ಒಂದು ವಿಶ್ವಾಸ ನಮಗಿದೆ. ಕಳೆದ ಬಾರಿ ಏನಿವತ್ತು ಕಾಂತರಾಜ್ ಅವ್ರ ವರದಿ ಆಗಿರ್ಬೋದು, ಜಯಪ್ರಕಾಶ್ ಹೆಗಡೆ ಅವ್ರ ವರದಿ ಆಗಿರ್ಬೋದು, ಅದರಲ್ಲಿ ಬಂದಿರತಕ್ಕಂಥ ಅಂಕಿಅಂಶಗಳು ಕೂಡ ಸಾಕಷ್ಟು ಹತ್ರನೇ ಇದೆ. ಬಟ್ ಕೆಲವೊಂದು ಸಮುದಾಯಗಳಿಗೆ ಅವರ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಸ್ಥಿತಿ ಸರಿ ಇಲ್ಲ ಅಂತ ಒಂದು ಆತಂಕ ಇತ್ತು. ಅದನ್ನ ಇವಾಗ ಸರ್ಕಾರ ಸರಿದೂಗಿಸಿ ಅದಕ್ಕೆ ಬೇಕಾದಂಥ ಮಾಹಿತಿನ ತಗೊಳ್ಳೋಂಥ ಕೆಲಸ ಮಾಡುತ್ತೆ.
ಗೃಹ ಖಾತೆ.